ಕೆಲವು ದಿನಗಳ ಹಿಂದೆ ನನ್ನ ಅನಾನಸ್ ತೋಟದಲ್ಲಿ ಅನಾನಸ್ ಗಿಡಗಳಿಗೆ ಮಣ್ಣೇರಿಸಿಕೊಡುವಂಥ ಒಂದು ಕೆಲಸವನ್ನು ನಾನು ಸ್ಟಾರ್ಟ್ ಮಾಡಿಕೊಂಡಿದ್ದೆ. ಆದರೆ ಅರ್ಧದಲ್ಲೇ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಹಾಗಾಗಿ ನಾನು ಆ ಕೆಲಸವನ್ನು ಅರ್ಧಕ್ಕೆ ಸ್ಟಾಪ್ ಮಾಡಿದ್ದೆ. ಇವಾಗ ಮಳೆ ಮತ್ತೆ ಸ್ಟಾಪ್ ಆಗಿದೆ. ನನ್ನ ಅನಾನಸ್ ತೋಟದಲ್ಲಿ ಮತ್ತೆ ಸ್ವಲ್ಪ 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 ಕಳೆ ಹುಟ್ಕೊಂಡಿದೆ. ಸೊ ಹಾಗಾಗಿ ಈ ಕಳೆಯನ್ನು ಫಸ್ಟ್ ನಾನು ತಕ್ಕೊಂಡು ನಂತರ ಮಣ್ಣನ್ನು ಹಾಕುವಂಥ ಒಂದು ಪ್ಲ್ಯಾನಿಂಗ್ ನನ್ನ ತಲೆಯಲ್ಲಿ ಬಂತು. ಸೊ ಹಾಗಾಗಿ ಇವತ್ತೇ ಕಳೆನಾಶಕವನ್ನು ಹೊಡೆಯುವಂಥ ಕೆಲಸವನ್ನು ನಾನು ನನ್ನ ತೋಟದಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ಎರಡು ಗಂಡಾಳುಗಳಿಗೆ ಹಚ್ಚಿ ಇಲ್ಲಿ ನಾವು ಕಳೆನಾಶಕವನ್ನು ಸ್ಪ್ರೇ ಮಾಡ್ತಾ ಇದ್ದೇವೆ. ನೀವು ಇಲ್ಲಿ ಕಾಣಬಹುದು, ಗಿಡಗಳ ಮಧ್ಯದಲ್ಲಿ ಯಾವುದೇ ಕಳೆ ಇಲ್ಲ. ಯಾಕಂತ ಹೇಳಿದ್ರೆ ಆ ಕಳೆಯನ್ನು ನಾವು ಹೆಣ್ಣಾಳುಗಳಿಗೆ ಹಚ್ಚಿ ಕೈಯಿಂದ ತೆಗೆಸಿದ್ದೇವೆ. ಇವಾಗ ದಿಂಡುಗಳ ಮಧ್ಯದಲ್ಲಿ ಯಾವ ಕಳೆ ಇದೆ ಆ ಕಳೆಯನ್ನು ನಾವು ಕಳೆನಾಶಕದಿಂದ ಹೊಡಿತಾ ಇದ್ದೇವೆ. ಇಲ್ಲಿ ದಿಂಡುಗಳ ಮಧ್ಯದಲ್ಲಿ ಹೆಚ್ಚಾಗಿ ಜೇಕ್ ಹುಲ್ಲು ಇದೆ, ಹಾಗೆ ಕೂಡ ಅದರ ಜೊತೆಗೆ ಮಿಕ್ಸ್ ಬೇರೆ ಬೇರೆ ಕಳೆ ಕೂಡ ಇದೆ. ನಾವು ಪ್ರತಿ ಸಲ ಇದಕ್ಕೆ ಡ್ಯೂರೆಕ್ಸು, ಡ್ಯೂರೋನು, ಕ್ಯೂರೆಕ್ಸ್ ಹೊಡಿತಿದ್ವಿ. ಅದರಲ್ಲಿ ಜೇಕ್ ಹೋಗಲಾಗಿತ್ತು. ಕೇವಲ ಬೇರೆ ಬೇರೆ ಕಳೆ, ಬೇರೆ ಬೇರೆ ಹುಲ್ಲು ಮಾತ್ರ ಹೋಗಿತ್ತು. ಹಾಗಾಗಿ ಈ ಸಲ ನಾವು ಸ್ಪೀಡಿ ಎನ್ನುವಂಥ ಒಂದು ಕಳೆನಾಶಕವನ್ನು ಹೊಡಿತಿದ್ದೇವೆ. ಇದು ಗ್ರಾಮೋಕ್ಸನ್ ಥರನೇ ಕೆಲಸ ಮಾಡುತ್ತೆ. ಸೊ ಇದರ ನಂತರ ಎಲ್ಲ ಕಳೆ ಕೂಡ ಒಣಗೋಗುತ್ತೆ. ಆವಾಗ ನಾವು ಮತ್ತೆ ಮಣ್ಣೇರಿಸುವಂಥ ಕೆಲಸವನ್ನು ಮಾಡ್ತೇವೆ. ಬಾಯ್.